ನಾವೇನು ವಚನ ದರ್ಶನದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇದು 12ನೇ ಶತಮಾನದ ಇತಿಹಾಸ ಅಲ್ಲ, ಇದು ಚಿರನೂತನವಾಗಿರ್ತಕ್ಕಂಥ ಒಂದು ಜೀವನ ದರ್ಶನ, ಒಂದು ಸಮರಸ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಶರಣರು ಮತ್ತು ಶರಣೆಯರು ಎಲ್ಲ ಚೌಕಟ್ಟುಗಳನ್ನ ಮೀರಿ ಕೆಲಸ ಮಾಡ್ತಾರೆ. ನಾನು 6ನೇ ವರ್ಷದಿಂದ 7ನೇ ವರ್ಷದಿಂದ ನಾನು ಸಂಘದ ಶಾಖೆಗೆ ಹೋಗ್ತಾ ಬೆಳೆದಿದ್ರಿಂದ ನಮ್ಮ ಶಾಖೆಗಳಲ್ಲಿ ಸರ್ವಜ್ಞನ ತ್ರಿಪದಿ, ಅಣ್ಣ ಬಸವಣ್ಣವ್ರ ವಚನಗಳು, ಅಕ್ಕದ ಮಹಾದೇವಿ ವಚನಗಳು, ನಾನು ಈಗ ಏನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅದೆಲ್ಲವೂ ಬಾಲ್ಯಕಾಲದಲ್ಲಿ ಶಾಖೆಯಲ್ಲಿ ಕಲ್ತಿರ್ತಕ್ಕಂಥ ವಚನಗಳು. ಸಾರ್ವಕಾಲಿಕವಾಗಿರ್ತಕ್ಕಂಥ ಮೌಲ್ಯಗಳನ್ನ ನಮ್ಮ ಎದುರಿಗೆ ಇಡ್ತಾ ಇರ್ತಕ್ಕಂಥ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಜೀವನ ಕಾವ್ಯಗಳ ಬಗ್ಗೆ ಇವತ್ತೊಂದು ಪುಸ್ತಕ ಪ್ರಕಟ ಆಗಿದೆ. ಮಹಾಭಾರತ ಅಂತ ನೀವು ಹೇಳ್ತಾ ಇದ್ರೆ ಶಕುನಿ ಅನ್ನುವಂಥ ಮನುಷ್ಯ ಕ್ಯಾರೆಕ್ಟರ್ ಬಂದೇ ಬರ್ತಾರೆ ಅದರಲ್ಲಿ. ಹಾಗೆ ಈ ಥರ ತಿರುಗಿಸುವಂಥ ಪ್ರಯತ್ನಗಳು ನಡೀತಾನೇ ಇರ್ತವೆ, ಏನು ಚಿಂತೆ ಇಲ್ಲ. ಸರಿ ಅಲ್ಲ ಅಂತ ಹೇಳ್ಬೇಕಂದ್ರೆ ನೀವು ಯಾವುದೋ ಒಂದು ಚೌಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀರಲ್ಲ, ಆ ಚೌಕಟ್ಟಿಂದ ಹೊರಗಡೆ ಬಂದು ಚರ್ಚೆ ಮಾಡಬೇಕು. ಸರಿಯಲ್ಲ ಅಂತ ಹೇಳಿದ್ರೆ ಮುಂದಿನ ಸಂಪುಟದಲ್ಲಿ ಆ ವಾಕ್ಯ ಇರೋದೇ ಇಲ್ಲ. ನೀವೆಲ್ಲರೂ ಬಂದಿದ್ದೀರಿ, ಸೇರಿದ್ದೀರಿ, ಪೂಜ್ಯರ ಮಾತುಗಳನ್ನ ಕೂಡ ಕೇಳಲಿಕ್ಕೆ, ಪುಸ್ತಕವನ್ನು ತಗೊಂಡೋಗ್ಲಿಕ್ಕೆ, ಪುಸ್ತಕವನ್ನು ಓದಲಿಕ್ಕೆ ಆಸಕ್ತರಾಗಿ ಬಂದಿದ್ದೀರಿ. ಇದಕ್ಕಿಂತ ದೊಡ್ಡ ಭಾಗ್ಯ ನಾನು ಅನ್ಕೊಳ್ತೀನಿ ಇನ್ಯಾವುದೂ ಇಲ್ಲ ಅಂತ. ಭಾರತದ ಈ ಮಣ್ಣಿನ ಸಂಸ್ಕೃತಿಯ ವಿಶೇಷತೆಯನ್ನು ಇದು ತೋರಿಸುತ್ತೆ ಅಂತ. ಇವತ್ತಿಗೂ ಕೂಡ ಈ ದೇಶದಲ್ಲಿ ಪ್ರತಿ ಆಷಾಢ ಮಾಸದಲ್ಲಿ, ಪ್ರತಿ ಕರ್ಕಾಟಕ ಮಾಸದಲ್ಲಿ ಕೇರಳದಲ್ಲಿ, ಪ್ರತಿ ಅಶ್ವಯುಜ ಮಾಸದಲ್ಲಿ ಅನೇಕ ರಾಜ್ಯಗಳಲ್ಲಿ ರಾಮಾಯಣದ ಬಗ್ಗೆ ಮನೆಗಳಲ್ಲೂ ದಿನ ಸಂಜೆ ಓದ್ತಾರೆ, ಸಮಾಜದಲ್ಲೂ ದಿನ ಸಂಜೆ ಓದ್ತಾರೆ. ಅದೇ ರಾಮ, ಅದೇ ಸೀತೆ, ಅದೇ ಲಕ್ಷ್ಮಣ, ಅದೇ ರಾವಣ ಅಂತ ಯಾರೂ ಅಸಡ್ಡೆ ಮಾಡೋದಿಲ್ಲ. ಅಣ್ಣ ತಮ್ಮ ಅಂದರೆ ಹೇಗಿರಬಾರ್ದು ಅನ್ನೋದಕ್ಕೆ ಪಾಂಡವ ಕೌರವರ ಯುದ್ಧವನ್ನು ಕೂಡ ಸಾಕ್ಷಿಯಾಗಿ ನಾವು ಹೇಳ್ತೀವಿ. ಆ ಥರ ಇರಬಾರ್ದು ಅಂತ ನಾವು ಹೇಳ್ತೀವಿ ಅಂತಲ್ಲಿ. ಇದು ಸಾರ್ವಕಾಲಿಕ. ಹಾಗೆ ಶರಣರ ಬರವೆ ಮಗೆ ಜೀವಾಳವಯ್ಯ ಅಂತಕ್ಕಂಥ ಒಂದು ಬೀಜವಾಕ್ಯದೊಳಗೆ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ವಚನಗಳು ಅದೇ ರೀತಿ ಸಾರ್ವಕಾಲಿಕ. 12ನೇ ಶತಮಾನದ ಪರಿಸ್ಥಿತಿಯಲ್ಲಿ ಅದನ್ನು ಹೇಳಿದ್ರು, ಅದನ್ನು ರಚನೆ ಮಾಡಿದ್ರು, ಅದನ್ನು ಪರಸ್ಪರ ಹಂಚ್ಕೊಂಡ್ರು, ಅದನ್ನು ಬೋಧನೆ ಮಾಡಿದ್ರು ಅಂತ ನಾವು ಬದಿಗಿಡಕ್ಕೆ ಸಾಧ್ಯ ಇಲ್ಲ. ಬದಿಗಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಮಗು ಬೆಳೀತಾ ಇದ್ದಾಗೆ ಮನೆಯಲ್ಲಿ ತಾಯಿ ಹೇಳ್ಕೊಡ್ತಕ್ಕಂಥ ಮೊಟ್ಟ ಮೊದಲನೇ ವಾಕ್ಯ ಅದು. ಅಕಸ್ಮಾತ್ ಯಾವುದಾದ್ರೂ ಮನೆಯಲ್ಲಿ ತಾಯಿ ಹೇಳ್ಕೊಡ್ಲಿಲ್ಲ ಅಂತ ಕೇಳಿದ್ರೆ ದೊಡ್ಡವರಾಗಿ ಅನೇಕರು ಏನಾಗಿದ್ದಾರೆ ಅನ್ನೋದಕ್ಕೆ ನಮಗೆ ಬಹುಶಃ ಅಲ್ಲಿ ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ಆಗಿದೆ ಅಂತ ನಾವು ಅನ್ಕೊಳ್ಬೋದು ಅಂತಲೇ. ಅದನ್ನೇ ಬಸವಣ್ಣವ್ರು ಹೇಳ್ತಾರೆ, ಕಳಬೇಡ, ಕೊಳಬೇಡ, ಹುಸಿಯ ನುಡಿಲಿಯಬೇಡ, ತನ್ನ ಬಣ್ಣಿಸಬೇಡ, ಸ್ವಲ್ಪ ದೊಡ್ಡವರಾದ ಮೇಲೆ ತುಂಬ ಹೊಗಳ್ಕೋಬೇಡ, ಅನ್ಯರ ಹಳಿಯಬೇಡ, ಇನ್ನೊಬ್ಬರನ್ನ ತೆಗಳಕ್ಕೆ ಅಂತ ಹೋಗಬೇಡ ಅಂತಲೇ. ವಿಚಾರ ಭಿನ್ನತೆ ಇರ್ಬೋದು, ನಂಬಿಕೆಯಲ್ಲಿ ಭಿನ್ನತೆ ಇರ್ಬೋದು, ಸಂಘಟನೆಯಲ್ಲಿ ಭಿನ್ನತೆ ಇರ್ಬೋದು, ಆದರೆ ಆ ಕಾರಣಕ್ಕೆ ಹಳಿಬೇಕು ಅಂತೇನಿಲ್ಲ. ಯಾವತ್ತು ಹೇಳಿದ್ರು? 12ನೇ ಶತಮಾನದಲ್ಲಿ ಹೇಳಿದ್ರು ಅಂತಲೇ. 12ನೇ ಶತಮಾನದಲ್ಲಿ ಹೇಳಿರ್ತಕ್ಕಂಥ ವಾಕ್ಯ ಇವತ್ತಿನ ತಾಯಿ ತನ್ನ ಮಗುವಿಗೆ 3-4 ವರ್ಷ ಆದಾಗ ಅದನ್ನು ಹೇಳ್ತಾರೆ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸಾರ್ವಕಾಲಿಕ ವಚನಗಳು ಅನ್ನೋದನ್ನು ನಾವೇ ನೋಡಿ ಒಂದ್ಸಲ. ಹಾಗೆ ಯಾವುದೇ ವಿಚಾರನೂ ವಿವಾದಕ್ಕೆ ಅತೀತವಾಗಿರೋದಿಲ್ಲ. ಯಾವ ಸಂದರ್ಭದಲ್ಲಿ ಆ ವಿಚಾರ ಬಂತೋ ಆವಾಗಲೂ ಅದನ್ನು ವಿವಾದ ಮಾಡುವಂಥವ್ರು ಇದ್ದೇ ಇರ್ತಾರೆ. ಅದರ ನಂತರ ಕಾಲಘಟ್ಟದಲ್ಲಿ ಅದು ಹಾಗೆ ಮುಂದುವರೆದಾಗಲೂ ಕೂಡ ಆ ವಿಚಾರವನ್ನು ವಿವಾದ ಮಾಡುವಂಥ ಒಂದು ಗುಂಪು ಯಾವಾಗಲೂ ಇದ್ದೇ ಇರುತ್ತೆ. ಸಮಾಜದಲ್ಲಿ 100 ಇದ್ದಾಗ ಒಂದು ಅಂಶ ಆ ಥರದ್ದು ಕೂಡ ಇದ್ದೇ ಇರುತ್ತೆ. ಅದು ಯಾವಾಗಲೂ ಇದ್ದೇ ಇರುತ್ತೆ. ಅದಕ್ಕೆ ವಿಚಲಿತರಾಗಬಾರ್ದು, ಆ ಕಾರಣಕ್ಕೆ ಚರ್ಚೆಯನ್ನು ನಿಲ್ಲಿಸಬಾರ್ದು, ಆ ಕಾರಣಕ್ಕೆ ಮಂಥನವನ್ನು ನಿಲ್ಲಿಸಬಾರ್ದು. ಯಾಕಂದರೆ ಚರ್ಚೆ ಮಂಥನ ಎರಡೂ ನಿಂತರೆ ಹೊರಗೆ ಬರಬೇಕಾಗಿರೋ ಅಮೃತ ಬರದೇ ಇಲ್ಲ ಸಮಾಜಕ್ಕೆ ಅಂತ ಆ ಕಾಲದಲ್ಲೇ ಅಕ್ಕಮಹಾದೇವಿಯವರು ಹೇಳಿದ್ರು ಅಂತಲ್ಲಿ ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಳೆಂತಯ್ಯ. ಬೆಟ್ಟದ ಮೇಲೆ ಮನೆ ಮಾಡೋದು, ಅಲ್ಲಿ ಬೆಕ್ಕು ಬರುತ್ತೆ, ಹುಲಿ ಬರುತ್ತೆ, ಚಿರತೆ ಬರುತ್ತೆ ಅಂತ ಹೇಳಿದ್ರೆ ನಾವು ಯಾವುದಾದ್ರೂ ಬೋನ್ನೊಳಗಿರ್ಬೇಕಷ್ಟೇ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ವಿವಾದಕ್ಕೆ ಹೆದರಿ ಚರ್ಚೆ ನಿಲ್ಲಿಸಬಾರ್ದು, ವಿವಾದಕ್ಕೆ ಅಂಜಿ ಚರ್ಚೆ ನಿಲ್ಲಿಸಬಾರ್ದು ಅಂತ, ವಿವಾದಕ್ಕನ್ನು ತಪ್ಪಿಸ್ಕೊಳ್ಳೋಕ್ಕೆ ಬಚಾವಾಗಲಿಕ್ಕೆ ಅಂತೇಳಿ ಚರ್ಚೆ ನಿಲ್ಲಿಸಬಾರ್ದು. ಯಾಕಂದರೆ ಚರ್ಚೆ ಆಗ್ತಾ ಇರಬೇಕು ಅಂತ. ಆಗಲೂ ವಿವಾದ ಆಗಿತ್ತು ಈ ವಾಕ್ಯಗಳು, ಮುಂದೇನೋ ಆಗಬಹುದು ಅಂತೇಳಿ ಆಗಲಿ ಪರವಾಗಿಲ್ಲ, ಆದರೆ ಆ ಕಾರಣಕ್ಕೆ ಚರ್ಚೆ ನಿಲ್ಲಿಸಬಾರ್ದು ಅಂತಕ್ಕಂಥ ಪ್ರಜ್ಞಾ ಪ್ರವಾಹದ ಆಶಯದ ಜೊತೆಗೆ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಪರಿಶ್ರಮದ ಜೊತೆಗೆ, ಪೂಜ್ಯ ಶ್ರೀಗಳ ನೇರವಾಗಿರ್ತಕ್ಕಂಥ ಸಹಕಾರದ ಜೊತೆಗೆ ಇವತ್ತು ವಚನ ದರ್ಶನ ಪುಸ್ತಕ ನಮ್ಮೆಲ್ಲರ ಎದುರುಗಡೆ ಅದು ಪೂಜ್ಯ ಶ್ರೀಗಳ ಹಸ್ತದಿಂದಲೇ ಬಿಡುಗಡೆ ಆಗಿದೆ, ನಮ್ಮೆಲ್ರಿಗೂ ಕೂಡ ದೊರಕೋದಿದೆ ಅಂತ ಕೊಂಡ್ಕೊಳ್ಬೇಕು, ನಾವು ಓದಬೇಕು, ಚರ್ಚೆ ಕೂಡ ಮಾಡಬೇಕು ಅಂತಲೇ. ಇದರ ಮುಂದಿನ ದಿನಗಳಲ್ಲಿ ನಾವು ಅನೇಕರು ಇದನ್ನು ಮುಂದೆ ತಗೊಂಡು ಹೋಗೋರು ಇದ್ದೀವಿ, ಯುವಕರ ಮಧ್ಯದಲ್ಲಿ ಚರ್ಚೆ ಮಾಡೋರಿದ್ದೀವಿ, ತಾಯಂದ್ರ ಮಧ್ಯದಲ್ಲಿ ಚರ್ಚೆ ಮಾಡೋರಿದ್ದೀವಿ, ಸಣ್ಣ ಸಣ್ಣ ತಂಡಗಳಲ್ಲಿ ಚರ್ಚೆ ಮಾಡೋರಿದ್ದೀವಿ. ಚರ್ಚೆ ಮಾಡ್ತಾ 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 ಶೋಧಿಸ್ತಾ ಶೋಧಿಸ್ತಾ ಶೋಧಿಸ್ತಾನೆ ಒಳ್ಳೇದು ಉಳ್ಕೊಳ್ತಾ ಹೋಗುತ್ತೆ, ಬೇಡದೇ ಇರ್ತಕ್ಕಂಥದ್ದು ಬೀಳ್ತಾ ಹೋಗುತ್ತೆ, ಒಳ್ಳೇದು ಉಳ್ಕೊಳ್ತಾ ಹೋಗುತ್ತೆ, ಬೇಡದೇ ಇರ್ತಕ್ಕಂಥದ್ದು ಬೀಳ್ತಾ ಹೋಗುತ್ತೆ ಒಂದ್ಸಲ. ಹಾಗೆ ಆ ಕಾಲದಿಂದ ಈ ಥರದ ಚರ್ಚೆಗಳನ್ನ ಮಾಡ್ತಾ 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 ಮಾಡ್ತಾನೆ ನಮ್ಮ ಸಂಸ್ಕೃತಿ ಹೀಗೆ ಮುಂದುವರಿತಾ ಬಂದಿದೆ. ಶರಣ ಸಂಸ್ಕೃತಿಯು ಕೂಡ ಅದೇ ರೀತಿಯ ಒಂದು ಚರ್ಚೆಯ ಭಾಗ. ಅನುಭವ ಮಂಟಪ ಅದೊಂದು ಕಟ್ಟಡ ಅಲ್ಲ. ಅನುಭವ ಮಂಟಪವನ್ನು ಯಾರಾದರೂ ಒಂದು ಕಟ್ಟಡ ಅಂತ ಭಾವಿಸಿದರೆ ಅದು ತಪ್ಪು ಕಲ್ಪನೆ ಆಗುತ್ತೆ ಒಂದ್ಸಲ. ಅನುಭವ ಮಂಟಪದಲ್ಲಿ ಮೊಟ್ಟ ಮೊದಲನೇದು ಲಿಂಗಭೇದ ಇರಲಿಲ್ಲ. ಅನುಭವ ಮಂಟಪದಲ್ಲಿ ನೀವಿಷ್ಟು ಓದಿರಬೇಕು, ವಿದ್ವಾಂಸರಾಗಿರಬೇಕು ಅಂತ ಹೇಳಿದ್ರೆ, ಇವತ್ತಿನ ಯೂನಿವರ್ಸಿಟಿಗಳ ಥರ ಪ್ರೊಫೆಸರ್ ಆಗಬೇಕು ಅಂತ ಹೇಳಿದ್ರೆ 10 ವರ್ಷ ನೀವು ಪಾಠ ಮಾಡಿರಲೇಬೇಕು, PhD ಆಗಿರಲೇಬೇಕು ಅಂತ ಆ ಥರದ ನಿಯಮಗಳಿರಲಿಲ್ಲ. ಅಥವಾ ಇವತ್ತಿನ ಸಂಸತ್ತಿನ ಥರ ನೀವು ಉಳಿದವ್ರಿಗಿಂತ ಒಂದಾದರೂ ಮತ ಜಾಸ್ತಿ ತಗೊಳ್ಬೇಕು ಅಂತಕ್ಕಂಥ ನಿಯಮಗಳ ಬಂಧನ ಇರಲಿಲ್ಲ, ಆ ಥರದ ಬಂಧನಗಳಿರಲಿಲ್ಲ.
ಅಲ್ಲಿ ಭಕ್ತಿ, ಕಾಯಕ, ದಾಸೋಹ, ಅದರ ಮುಖಾಂತರ ಅನುಭವವನ್ನು ಸಾಧಿಸಿರ್ತಕ್ಕಂಥ ಶರಣ ಶರಣೆಯರು ಅಂತ. ಅದಕ್ಕೆ ಯಾವುದೇ ಜಿಲ್ಲೆ ಚೌಕಟ್ಟು ಇರಲಿಲ್ಲ. ಸೌರಾಷ್ಟ್ರದಿಂದ ಬಂದಿರತಕ್ಕಂಥ ಶರಣರು ಅಲ್ಲಿದ್ದರು, ಶಿವಮೊಗ್ಗದ ಶಿಕಾರಿಪುರದಿಂದ ಬಂದಿರತಕ್ಕಂಥ ಶರಣರು ಕೂಡ ಅಲ್ಲಿದ್ದರು, ಬೀದರ್ನವರು ಇದ್ರು, ಬಿಜಾಪುರದವರು ಇದ್ರು, ಗುಲ್ಬರ್ಗದವರು ಇದ್ರು. ಇದೆಲ್ಲವೂ ಈಗ ನಾವು ಮಾಡಿಕೊಟ್ಟಿರ್ತಕ್ಕಂಥ ರಾಜ್ಯಗಳು ಮತ್ತು ಜಿಲ್ಲೆಗಳು. ಆಗವೆಲ್ಲ ಇರಲೇ ಇಲ್ಲ, ಆಗವೆಲ್ಲ ಇರಲೇ ಇಲ್ಲ. ಆಗ ಕಲ್ಯಾಣದಲ್ಲಿರ್ತಕ್ಕಂಥ ಅನುಭವ ಮಂಟಪಕ್ಕೆ ಆ ಎಲ್ಲ ಕಡೆಗಳಿಂದ ಭಕ್ತರು ಬಂದರು, ಕುತೂಹಲಿಗಳು ಬಂದರು. ಇಲ್ಲಿ ಬಂದು ಶರಣರಾದರು. ಇಲ್ಲಿ ಬಂದು ನಿಧಾನಕ್ಕೆ ಇಲ್ಲಿಯ ಪದ್ಧತಿಯಲ್ಲಿ ಮಿಂದು, ಇಲ್ಲಿಯ ಚರ್ಚೆಯಲ್ಲಿ ಭಾಗವಹಿಸ್ತಾ, ಇಲ್ಲಿಯ ಪವಿತ್ರತೆಯಲ್ಲಿ ಆ ಜೀವನವನ್ನು ಕಳೀತಾ ಕಳೀತಾ, ಇಲ್ಲಿಯ ಆಶಯಗಳನ್ನ ಅರ್ಥ ಮಾಡ್ಕೊಳ್ತಾ ಅವರೆಲ್ಲರೂ ಕೂಡ ಶರಣರಾದರು, ಅವರೆಲ್ಲರೂ ಶರಣೆಯರಾದರು. ಅನುಭವ ಮಂಟಪದಲ್ಲಿ ಚರ್ಚೆಯನ್ನು ಮಾಡ್ತಾ ಮಾಡ್ತಾ ಸಮಾಜಕ್ಕೆ ಸಾರವನ್ನು ಕೊಟ್ಟರು, ಸಮಾಜಕ್ಕೆ ಸಾರವನ್ನು ಕೊಟ್ಟರು. ಆ ಥರ ಬಂದವರೆಲ್ಲರಿಗೂ ಅತ್ಯಂತ ಮೂಲಭೂತವಾಗಿದ್ದಂಥ ಸಂಗತಿ ಅದು ಭಕ್ತಿ. ಆ ಭಕ್ತಿಯೇ ಇಲ್ಲದೆ ನಾವು ಇನ್ನೇನನ್ನು ಅಳಿಯಕ್ಕೆ ಅಂತ ಹೊರಟ್ರೆ ಅಲ್ಲಿ ವೈಚಾರಿಕತೆಯನ್ನು ನಾವು ಬಹುಶಃ ಆ ಕಾಲಕ್ಕೂ ಆ ವ್ಯಕ್ತಿಗಳಿಗೂ ಎಲ್ರಿಗೂ ಅನ್ಯಾಯ ಮಾಡ್ತೀವಿ. ಭಕ್ತಿ ಇವರೆಲ್ಲರನ್ನೂ ಸಮಾನವಾಗಿ ಪೋಣಿಸಿರ್ತಕ್ಕಂಥ ಒಂದು ಸೂತ್ರ. ಎಷ್ಟು ಗಾಢವಾಗಿ ಭಕ್ತಿಯ ಬಗ್ಗೆ ಹೇಳ್ತಾರೆ ನೋಡಿ ಅಂತೇಳಿ. ಭಕ್ತಿ ಶಿವನ ನಡುಗಿಸಿತ್ತು, ಭಕ್ತಿ ಶಿವನ ನಡುಗಿಸಿತ್ತು, ಭಕ್ತಿ ಶಿವನ ನುಣಿಸಿ ಬಡಿಸಿ ತೊಡಿಸಿತ್ತು, ಭಕ್ತಿ ಶಿವನ ಮಾಡಿ ಹಾಡಿಸಿ ಕುಣಿದಾಡಿಸಿತ್ತು. ಭಕ್ತಿ ಇಲ್ಲದೆ ವಿರಕ್ತಿ ಇಲ್ಲ, ಭಕ್ತಿ ಇಲ್ಲದೆ ಜ್ಞಾನವಿಲ್ಲ, ಭಕ್ತಿಯೇ ಮುಕ್ತಿಯ ಜನನಿ. ಒಂದು ನಾಲ್ಕಾರು ಶತಮಾನಗಳ ನಂತರ ದಾಸರು ಇದನ್ನೇ ಬೇರೆ ಥರ ಕನ್ನಡದಲ್ಲಿ ಹೇಳ್ತಾರೆ. ಮಲಗಿ ಪರಮಾದರದಿ ಪಾಡಿದರೆ ಕುಳಿತು ಕೇಳುವ, ಮಲಗಿ ಪರಮಾದರದಿ ಪಾಡಿದರೆ ಕುಳಿತು ಕೇಳುವ, ಕುಳಿತರೆ ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ ಅಂತ ಒಂದು 4 ಶತಮಾನದ ನಂತರ ದಾಸರು ಇನ್ನೊಂದು ಕನ್ನಡದಲ್ಲಿ ಅದನ್ನೇ ಹೇಳ್ತಾರೆ. ರಾಗಬದ್ಧವಾಗಿ ಲಯಬದ್ಧ ಹೇಳ್ತಾರೆ. ಶರಣರು ಅನುಭವದ ಜೊತೆಗೆ ಹೇಳಿದ್ರೆ ದಾಸರು ಲಯಬದ್ಧವಾಗಿ ಅದನ್ನು ಹೇಳ್ತಾರೆ. ಅಂದರೆ ಇವ್ರನ್ನ ಜೋಡಿಸಿದ್ದಿದ್ದು ಶರಣು ಶರಣೆಯರನ್ನ ಎಲ್ಲರನ್ನು ಜೋಡಿಸಿದ್ದಿದ್ದು ಅದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಂಗತಿ ಅಂತ ಕೇಳಿದರೆ ಅದು ಭಕ್ತಿ ಅನ್ನ. ಹಾಗೆ ಎರಡನೇದು ಇವರೆಲ್ಲರನ್ನು ಜೋಡಿಸಿದ್ದಿದ್ದು ಅದು ಕಾಯಕ. ಇವತ್ತು ಡಿಗ್ನಿಟಿ ಆಫ್ ಲೇಬರ್ ಅಂತಕ್ಕಂಥದ್ದು ಸಂಬಳಕ್ಕೆ ಅನುಗುಣವಾಗಿ, ಓದಿಗನುಗುಣವಾಗಿ ಲೆಕ್ಕ ಹಾಕ್ತಕ್ಕಂಥ ದಿನಗಳಲ್ಲಿ ಇವತ್ತು, ಅವತ್ತು ಕಾಯಕಕ್ಕಿದ್ದಂಥ ಗೌರವ, ಕಾಯಕಕ್ಕೆ ಶರಣರು ಕೊಟ್ಟಂಥ ಗೌರವ, ಕಾಯಕವೇ ಕೈಲಾಸ ಅಂತಕ್ಕಂಥ ಒಂದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವಾಕ್ಯದ ಜೊತೆಗೆ ಏನು ಸಮಾಜದಲ್ಲಿ ಒಂದು ಕಾಯಕದ ಸಂಸ್ಕೃತಿ ಹರಡ್ತು, ಕಾಯಕದ ಸಂಸ್ಕೃತಿ ಹರಡುತ್ತೆ ಅಂತೇಳಿ. ಆ ಕಾಯಕದ ಸಂಸ್ಕೃತಿಯಲ್ಲಿ ಈ ಸಂಸ್ಕೃತಿ ಆ ಸಂಸ್ಕೃತಿ ಅಂತಕ್ಕಂಥ ಯಾವುದೇ ಸಂಕೋಚ ಇರಲಿಲ್ಲ, ಮೇಲು ಕೀಳು ಇರಲೇ ಇಲ್ಲ. ಜಾತಿಗನುಗುಣವಾಗಿಯೂ ಮೇಲು ಕೀಳು ಇರಲಿಲ್ಲ, ಕಾಯಕಕ್ಕೆ ಅನುಗುಣವಾಗಿ ಕೂಡ ಮೇಲು ಕೀಳು ಇರಲಿಲ್ಲ. ಮತ್ತು ಆ ಕಾಯಕಕ್ಕೆ ಲೋಕ ಕಲ್ಯಾಣದ ಉದ್ದೇಶ ಬಿಟ್ಟರೆ ಆ ಕಾಯಕಕ್ಕೆ ಉಳಿತಾಯದ ಹಂಗಿರಲಿಲ್ಲ, ಉಳಿತಾಯಕ್ಕೆ ಬಡ್ಡಿ ಎಷ್ಟು ಅನ್ನೋ ಚಿಂತೆ ಇರಲಿಲ್ಲ, ಉಳಿತಾಯ ಮಾಡಿದ್ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಕ್ಕಂಥ ಹಂಗಿರಲಿಲ್ಲ, ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅಂತ ಇರಲಿಲ್ಲ. ನಾವು ಆಯ್ದಕ್ಕಿ ಮಾರಯ್ಯನ ಕತೆ ಕೇಳ್ತೀವಿ. ಆಯ್ದಕ್ಕಿ ಮಾರಯ್ಯ ಹೆಚ್ಚು ಅಕ್ಕಿ ಮನೆಗೆ ತಗೊಂಬಂದಿದ್ದ ದಿವಸ ಆತನ ಪತ್ನಿ ಹೇಳ್ತಾರೆ, ಇಲ್ಲ ನಮಗೆ ಎಷ್ಟು ಬೇಕೋ ನಂಬರ್ 1, ನಂಬರ್ 2 ನಮಗೆ ದಾಸೋಹಕ್ಕೆ ಎಷ್ಟು ಬೇಕೋ ನಂಬರ್ 2, ಇದಕ್ಕಿಂತ ಜಾಸ್ತಿ ಆಯ್ದಕ್ಕಿ ಬೇಡ ನಮಗೆ, ನಮ್ಮ ಕುಟುಂಬಕ್ಕೆ ಇವತ್ತು ಬೇಕಾಗಿರುವಷ್ಟು. ಎರಡನೇದು ಇವತ್ತಿನ ದಾಸೋಹಕ್ಕೆ ಎಷ್ಟು ಬೇಕಾಗಿದೆ ಅಷ್ಟು, ಅದಕ್ಕಿಂತ ಹೆಚ್ಚಿಗೆ ನಮಗೆ ಬೇಕಾಗಿಲ್ಲ. ನಾಳೆಗೆ ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಉಳಿಸ್ಬೇಕು, ನಿಧಾನಕ್ಕೆ ಹೇಗಾದರೂ ಪರವಾಗಿಲ್ಲ, ನಾವು ಅದನ್ನು ಬೆಳೆಸ್ತಾ ಹೋಗಬೇಕು. ಇದಾಗಿರಲಿಲ್ಲ ಕಾಯಕಕ್ಕೆ, ಇದಾಗಿರಲಿಲ್ಲ ಕಾಯಕದ ಕಲ್ಪನೆ. ಆ ಕಾಯಕದ ಕಲ್ಪನೆಯ ಜೊತೆಗೆ ನಿಧಾನಕ್ಕೆ ಅದಕ್ಕೊಂದು ಪಾವಿತ್ರ್ಯದ, ಅದಕ್ಕೊಂದು ಗೌರವ ಕೂಡ ನಿಧಾನಕ್ಕೆ ಜೋಡಿಸೋಕ್ಕೆ ಆರಂಭ ಮಾಡ್ತಾರೆ. ಅಕ್ಕನ ಇನ್ನೊಂದು ವಚನವನ್ನು ನಾನು ಓದ್ತೀನಿ ಅಂತಲೇ, ತನು ಕರಗದವರಲ್ಲಿ ಮಧ್ಯಾಹ್ನವನೊಲ್ಲೆನಯ್ಯ ನೀನು. ಚನ್ನಮಲ್ಲಿಕಾರ್ಜುನನಿಗೆ ಉದ್ದೇಶಿಸಿ ಹೇಳ್ತಾರೆ, ಯಾರು ತನು ಕರಗೋದು ಅಂತ ಹೇಳಿದ್ರೆ ಇದು ಡಯಟ್ ಮಾಡೋದಲ್ಲ, ಇಂಟರ್ಮಿಟೆಂಟ್ ಫಾಸ್ಟ್ ಮಾಡೋದಲ್ಲ. ತನು ಕರಗದವರಲ್ಲಿ ಅಂತ ಹೇಳಿದ್ರೆ ಯಾರು ಕಾಯಕ ಮಾಡೋದಿಲ್ವೋ ಅವರ ಹತ್ರ ಮಜ್ಜನವನೊಲ್ಲೇನಯ್ಯ ನೀನು. ಅಕ್ಕ ಮುಂದುವರಿತಾರೆ, ಮನ ಕರಗದವರಲ್ಲಿ ಯಾರಲ್ಲಿ ಕರುಣೆ ಇಲ್ವೋ ಪುಷ್ಪವಲ್ಲೊಲ್ಲೆನಯ್ಯ ನೀನು. ಹದುಳಿಗರದಲ್ಲದವರಲ್ಲಿ ಗಂಧಾಕ್ಷತೆಯ ನೊಲ್ಲೆನಯ್ಯ ನೀನು, ಅರಿವು ಕಣ್ತೆರೆದವರಲ್ಲಿ ಆರತಿಯ ನೊಲ್ಲೆನಯ್ಯ ನೀನು. ಸ್ವಂತದ ವಿಕಾಸ ಕಾಯಕದ ಜೊತೆಗೆ ನಿಧಾನಕ್ಕೆ ಶರಣರು ಮತ್ತು ಶರಣೆಯರು ಸ್ವಂತದ ವಿಕಾಸವನ್ನು, ಆತ್ಮದ ಉದ್ಧಾರವನ್ನು, ಅಂತರಂಗ ಶುದ್ಧಿಯನ್ನು ಒಂದು ಮಾನದಂಡವಾಗಿ ಹೇಳ್ತಾ ಬಂದರು ಅಂತ. ಇವತ್ತಿನ ಅನೇಕ ಚಟುವಟಿಕೆಗಳಲ್ಲಿ ಸ್ವಂತದ ವ್ಯಕ್ತಿತ್ವಕ್ಕೆ ಯಾವ ಅವಶ್ಯಕತೆಯೂ ಇಲ್ಲ. ನೀವು ದೊಡ್ಡ ದೊಡ್ಡ ಡಾಂಬಿಕವಾದಂಥ ದೊಡ್ಡ ದೊಡ್ಡ ಸಿದ್ಧಾಂತಗಳನ್ನ, ಪ್ರೆಸೆಂಟೇಷನ್ಗಳನ್ನ, PPTಗಳನ್ನ ನೀವು ಮಾಡಿದ್ರೆ ಅವ್ರ ಬದುಕಿನಲ್ಲಿ ಅವ್ರು ಹೇಗಾದರೂ ಬದುಕ್ಬೋದು. ಈ ನೆಲ ಆ ಥರ ಹೇಳಲೇ ಇಲ್ಲ. ಈ ದೇಶದಲ್ಲಿ ರಾಮ ದೇವರು ಯಾಕೆ ಆದ ಅಂತ ಕೇಳಿದ್ರೆ, ಅವತಾರ ಅನ್ನೋದನ್ನು ಪಕ್ಕಕ್ಕಿಟ್ಟು ನೋಡಿದ್ರೆ ಮರ್ಯಾದಾ ಪುರುಷೋತ್ತಮ. ಏನು ಮರ್ಯಾದ ಅಂದರೆ ನಾನು ನೀವು ಉಪಯೋಗಿಸ್ತಕ್ಕಂಥ ಮರ್ಯಾದೆ ಇಲ್ವನೋ, ಮರ್ಯಾದೆ ಇದೆಯೋ ಅಲ್ಲ. ಮರ್ಯಾದ ಅಂತ ಕೇಳಿದ್ರೆ ಸಮಾಜ ಹಾಕಿರ್ತಕ್ಕಂಥ ಯಾವುದೇ ಗಡಿಯನ್ನು ಆತ ದಾಟಲಿಲ್ಲ. ಈ ದೇಶದಲ್ಲಿ ಬೆಳಿಬೇಕು ಅಂತ ಹೇಳಿದ್ರೆ ಬರೇ ಶಬ್ದಗಳ ಡಂಬಾಚಾರದಿಂದ ಯಾರೂ ಬೆಳೀತಾ ಇರಲಿಲ್ಲ. ಈ ಥರ ಆಯ್ದಕ್ಕಿ ಮಾರಾಯನ ಮನೆಯಲ್ಲಿ ನೀವು ಜಾಸ್ತಿ ಅಕ್ಕಿ ತಂದೀರಿ, ಅದು ನಮಗೆ ಬೇಡ, ಅದು ಕೊಟ್ಬಿಡೋಣ. ಯಾಕಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಎರಡೇ ಪಾಲಕ್ಕಿ, ಒಂದು ನಮ್ಮ ಇವತ್ತಿಗೆ, ಎರಡನೇದು ಇವತ್ತಿನ ನಮ್ಮ ದಾಸೋಹಕ್ಕೆ ಎಷ್ಟು ಬೇಕೋ ಅಷ್ಟೇ. ಕಳಬೇಡ ಕೊಲಬೇಡ ಅಂತ ಹೇಳಿದಾಗ ತನ್ನ ಬಣ್ಣಿಸಬೇಡ ತುಂಬ ಕಷ್ಟ ಆಯಿತು. ಇವತ್ತು ನೀವು 2024ನೇ ಇಸ್ವಿಲಿ ಕೂತ್ಕೊಂಡು ತನ್ನ ಬಣ್ಣಿಸಬೇಡ ಅಂತ ಹೇಳಿದ್ರೆ ದಿನದ 24 ಗಂಟೆಯಲ್ಲಿ ಫೇಸ್ಬುಕ್ಕು ಟ್ವಿಟರ್ನು ತಗೊಂಡ್ರೆ, ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನ ತಗೊಂಡ್ರೆ ತನ್ನ ಬಣ್ಣಿಸಬೇಡ ಅಂದರೆ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ. ಇಲ್ಲಿದ್ರೆ ಅಕೌಂಟ್ ಯಾಕೆ ಅಂತ ಪ್ರಶ್ನೆ ಬಂದ್ಬಿಡುತ್ತೆ ಅನ್ಸತ್ತೆ. ಅದರ ಬೆಳಕಿನಲ್ಲಿ ಇವತ್ತಿನ ಸಮಸ್ಯೆಯಲ್ಲಿ ನಾವು ಯಾವ ಬೆಳಕನ್ನು ನೋಡಲಿಕ್ಕೆ ಅಂತ ಹೊರಟಾಗ ನಮಗಾಗ ಅಂದಾಜಾಗತ್ತೆ, ಶರಣರು ಹೇಳಿದ್ದು 12ನೇ ಶತಮಾನಕ್ಕಲ್ಲ. ನಾವು ಇವತ್ತೇನು ಪುಸ್ತಕ ಹೇಳ್ತಾ ಇದ್ದೀವಿ, ನಾವೇನು ವಚನ ದರ್ಶನದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಾವೇನು ವಚನ ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇದು 12ನೇ ಶತಮಾನದ ಇತಿಹಾಸ ಅಲ್ಲ, ಇದು ಚಿರನೂತನವಾಗಿರ್ತಕ್ಕಂಥ ಚಿರಂತನವಾಗಿರ್ತಕ್ಕಂಥ ಒಂದು ಜೀವನ ದರ್ಶನ ಅನ್ನೋದು ನಮಗೆ ತನ್ನಿಂತಾನೇ ಅರ್ಥ ಆಗುತ್ತೆ ಅಂತ.
ಹಾಗೆ ಶರಣರು ಹೇಳಿದ್ದು ಇನ್ನೊಂದು ದಾಸೋಹ. ಆ ಸಂಸ್ಕೃತಿಯನ್ನು ಆದ್ಯಂತವಾಗಿ ಜಾರಿಗೆ ತಗೊಂಡು ಬಂದ್ರು ಅಂತ. ಇವತ್ತು ಹೇಳಲಿಕ್ಕೆ ಆನಂದ ಆಗುತ್ತೆ, ಆ ದಾಸೋಹದ ಸಂಸ್ಕೃತಿ ಅನೇಕ ಗ್ರಾಮಗಳನ್ನ ಉಳಿಸಿದೆ. ಆ ದಾಸೋಹದ ಸಂಸ್ಕೃತಿ ಲಕ್ಷಾಂತರ ಮಕ್ಕಳನ್ನು ಇವತ್ತು ಸಮಾಜಕ್ಕೆ ಉಪಯೋಗಿಯನ್ನಾಗಿ ಮಾಡಿದೆ. ಆ ದಾಸೋಹದ ಸಂಸ್ಕೃತಿ ಇವತ್ತು ಅನೇಕ ಕಷ್ಟ ಕಾಲದಲ್ಲಿ ಸಮಾಜಗಳು ಉಳ್ಕೊಳ್ಳುವ ಹಾಗೆ ಮಾಡಿದೆ ಅಂತಲೇ. ಸರ್ಕಾರ ಆಮೇಲೆ ಬರುತ್ತೆ, ಆದರೆ ಶರಣರು ಶರಣೆಯರು ಮತ್ತು ಅವರಿಂದ ಪ್ರೇರಿತರಾಗಿರ್ತಕ್ಕಂಥ ಸಂಸ್ಥೆಗಳು ಕುಟುಂಬಗಳು ಮೊದಲು ಬರ್ತಾವೆ ದಾಸೋಹಕ್ಕೆ, ಮೊದಲು ಬರ್ತಾರೆ. ಆದರೆ ಇಲ್ಲಿಗೆ ನಿಂತರ, ಭಕ್ತಿಗೆ ನಿಂತರ ಇಲ್ಲ, ಕಾಯಕಕ್ಕೆ ನಿಲ್ತಾ ಈ ಸಾಧನೆ ಖಂಡಿತ ಇಲ್ಲ, ಕಾಯಕದಿಂದ ಆಚೆ ದಾಸೋಹಕ್ಕೆ ನಿಲ್ತಾ ಇದು ಇಲ್ಲ ಅಂತ. ಈ ಮೂರನ್ನು ಮಾಡ್ತಾ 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 ಶರಣರು ತಮ್ಮ ಜೀವನದಲ್ಲಿ ಅನುಭವದ ನೆಲೆಯನ್ನು ಕಂಡುಕೊಳ್ತಾರೆ. ಅನುಭವದ ನೆಲೆಯ ಕಡೆಗೆ, ಆಧ್ಯಾತ್ಮದ ಇನ್ನೊಂದು ಹಂತದವರೆಗೆ ನಿಧಾನಕ್ಕೆ ಅದು ಹೋಗ್ಲಿಕ್ಕೆ ಆರಂಭ ಆಗುತ್ತೆ ಅಂತದೆ. ಹೋಗ್ತಾ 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 ಶರಣರು ಹೇಳ್ತಾರೆ, ಲೋಕದ ಡೊಂಕ ನೀವೇಕೆ ತಿದ್ದುವಿರಯ್ಯ ನಿಮ್ಮ ನಿಮ್ಮ ಹೇಳ್ತಾರೆ. ನಮಗೆ ಬೇರೆಯವ್ರು ತಪ್ಪು ಮಾಡಿದ್ದು ತುಂಬ ಬೇಗ ಕಾಣಿಸ್ಬಿಡುತ್ತೆ, ಆದರೆ ನಾವು ತಪ್ಪು ಮಾಡಿದ್ದು ಅನೇಕ ಸಲ ನಮಗೆ ಕಾಣಿಸೋದೇ ಇಲ್ಲ. ಶರಣರು ಹೇಳ್ತಾರೆ, ಲೋಕದ ಡೊಂಕ ಅದನ್ನು ಆಮೇಲೆ ನೋಡೋಣ ಅಂತಾರೆ. ಆದರೆ ಮೊದಲು ನಿಮ್ಮನ್ನು ನೀವು ಶುದ್ಧ ಮಾಡಿಕೊಂಡ್ರೆ ನಿಧಾನಕ್ಕೆ ನೀವು ಬೇರೆಯವ್ರನ್ನ ಶುದ್ಧ ಮಾಡೋ ಅವಶ್ಯಕತೆಯೇ ಇಲ್ಲ. ಅವ್ರು ನಿಮ್ಮನ್ನು ನೋಡಿಕೊಂಡೇ ತಮ್ಮಿಂತಾಗೆ ಸರಿ ಹೋಗ್ತಾರೆ. ನಿಧಾನಕ್ಕೆ ಹೇಳ್ತಾರೆ, ಇದು ಅನುಭವ, ಇದು ಆಧ್ಯಾತ್ಮದ ಒಂದು ನೆಲೆ. ಆಧ್ಯಾತ್ಮ ಅಂತ ಹೇಳಿದ್ರೆ ಯಾವುದೋ ಭಾಷೆ ಕಲಿಬೇಕು, ಆಧ್ಯಾತ್ಮ ಅಂತ ಹೇಳಿದ್ರೆ ಯಾವುದೋ ಒಂದಷ್ಟು ಪದ್ಯ ಬರೀಬೇಕು, ಆಧ್ಯಾತ್ಮ ಅಂತ ಹೇಳಿದ್ರೆ ಇಷ್ಟು ವಿಮರ್ಶಾ ಗ್ರಂಥವನ್ನು ಬರೀಬೇಕು, ಇಲ್ಲವೇ ಇಲ್ಲ. ವಿಷಯ ಹಗುರ ಆಗಿದೆ ಅಂತ ನಿಮ್ಮಲ್ಲ ಹತ್ರ ಕೆಲವ್ರ ಹತ್ರ ಅನ್ನಿಸ್ಬೋದು, ಆದರೂ ಕೂಡ ಆಧ್ಯಾತ್ಮ ಅನ್ನೋದು ಎಲ್ಲೆಲ್ಲಿರುತ್ತೆ ಅಂತ ನಾನು ಒಂದು ಕತೆ ಹೇಳ್ತೀನಿ. ಇವತ್ತು ಬೆಳಿಗ್ಗೆ ಫೇಸ್ಬುಕ್ಕಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕತೆ ಓದ್ತಾ ಇದ್ದೆ. ತಮಿಳ್ನಾಡಿನ ಒಬ್ಬ ಪಾಟಿ ಅಜ್ಜಿ ಕಥೆನ ಯಾರೋ ಒಬ್ರು ಬರೆದಿದ್ದಾರೆ ಅಂತ. ಅಜ್ಜಿ ಏನು ಅಂತ ಕೇಳಿದ್ರೆ, ಇವತ್ತಿಗೂ 2 ರೂಪಾಯಿಗೆ ಆ ಇಡ್ಲಿ ಅಕ್ಕಿ ಅಜ್ಜಿ ಇಡ್ಲಿ ಮಾಡ್ತಾರೆ. ತಗೊಳಕ್ಕೆ ಅಂತ ಹೋದವ್ರು ತಿಂತ ತಿಂತ ಅಜ್ಜಿ ಹತ್ರ ಪ್ರಶ್ನೆ ಮಾಡ್ತಾರೆ, ಅಜ್ಜಿ ಪಕ್ಕದ ಹೋಟ್ಲ್ನಲ್ಲಿ ಇಡ್ಲಿಗೆ 20 ರೂಪಾಯಿ ಇದೆ, ನೀವು ಯಾಕೆ 2 ರೂಪಾಯಿ ತಗೋತೀರಾ ಅಂತ. ಅದಕ್ಕೆ ಅಜ್ಜಿ ಪಾಟಿ ಹೇಳ್ತಾರಂತೆ, ಅಲ್ಲಿ 20 ರೂಪಾಯಿಗೆ ಯಾರು ಇಡ್ಲಿ ತಗೊಳ್ಬೋದೋ ಅವರೆಲ್ಲ ಹೋಗ್ತಾನೆ ಇದ್ದಾರೆ ನೋಡಪ್ಪ, ಹೋಗ್ತಾರೆ ಅವ್ರು, ನನ್ನ ಅಂಗಡಿಗೆ ಬರೋದಿಲ್ಲ. ಆದರೆ 20 ರೂಪಾಯಿಗೆ ಯಾರು ಇಡ್ಲಿ ತಗೊಳಕ್ಕೆ ಆಗೋದಿಲ್ವೋ ಅವರೆಲ್ಲರೂ ನನ್ನ ಹತ್ರ ಬರ್ತಾರೆ. ಅವ್ರು ಯಾರು ಅಂತ ಕೇಳಿದ್ರೆ ಕೆಲವು ಸಲ ಭಿಕ್ಷುಕರು, ಅವ್ರು ಯಾರು ಅಂತ ಕೇಳಿದ್ರೆ ಕೂಲಿ ಮಾಡೋರು, ಅವ್ರು ಯಾರು ಅಂತ ಕೇಳಿದ್ರೆ ಮನೆಯಲ್ಲಿ ತಿಂಡಿ ಅನ್ನೋ ವ್ಯವಸ್ಥೆ ಇಲ್ಲದೆ ಇರ್ತಕ್ಕಂಥ ಮಕ್ಕಳು ಒಂದಷ್ಟು ಪುಡಿ ಕಾಸು ಇಟ್ಕೊಂಡು ಬರ್ತಾರೆ. ನಾನು ಅವ್ರಿಗೋಸ್ಕರ ಕ್ಯಾಂಟೀನ್ ಮಾಡ್ತಾ ಇದ್ದೀನಿ. 80 ವರ್ಷದ ಅಜ್ಜಿ ಪಾಟಿ, 80 ವರ್ಷದ ಅಜ್ಜಿ. ಯಾರಿಗೆ 20 ರೂಪಾಯಿ ಇಡ್ಲಿ ಕೊಡೋಕೆ ತಗೊಳಕ್ಕೆ ಇಡ್ಲಿ ಆಗುತ್ತೋ ಅವ್ರು ಅಲ್ಲಿ ಹೋಗ್ತಾರೆ ಅಂತಲ್ಲ, ಅವ್ರಿಗೆ ನನ್ನ ಅವಶ್ಯಕತೆ ಇಲ್ಲ. ಯಾರಿಗೆ ಕೊಡೋಕ್ಕಾಗೋದಿಲ್ವೋ ಅವ್ರಿಗೆ ನಾನು 2 ರೂಪಾಯಲ್ಲಿ ಇಡ್ಲಿ ಕೊಡ್ತೀನಿ ಅಂತ. ಗಂಡ ಹೆಂಡತಿ 50 ವರ್ಷದಿಂದ ಮಾಡ್ತಾ ಇದ್ದಾರೆ ಆ ಕ್ಯಾಂಟೀನು. ಆಧ್ಯಾತ್ಮ ಇದು, ಆಧ್ಯಾತ್ಮ ಇದು. ನನಗೆ ಇಲ್ದಿದ್ರೂ ಪರವಾಗಿಲ್ಲ, ನನಗೆ ಎಷ್ಟಿದೆಯೋ ಅಷ್ಟರಲ್ಲಿ 4 ಜನರಿಗೆ ಸಂತೋಷ ಹಂಚಬೇಕು. ನಾನೊಬ್ಬನೇ ಖುಷಿ ಪಡೋದಲ್ಲ, ಇದೆಲ್ಲವೂ ಆಧ್ಯಾತ್ಮ ಈ ದೇಶದಲ್ಲಿ. ಜ್ಞಾನ ಅಂದರೆ ಪುಸ್ತಕ ಬರೆಯೋದು, ವಿಜ್ಞಾನ ಅಂದರೆ ವಿಜ್ಞಾನದ ಒಂದಷ್ಟು ಫಾರ್ಮುಲಾಗಳನ್ನ ಬರೆಯೋದು, ಅಥವಾ ಆಧ್ಯಾತ್ಮ ಅಂತ ಹೇಳಿದ್ರೆ ದೊಡ್ಡ ಗ್ರಂಥಗಳನ್ನ ಬರೆಯೋದು, ಅಥವಾ ಇನ್ನೇನನ್ನೋ ವಿಮರ್ಶೆ ಮಾಡೋದು ಮಾತ್ರ ಅಲ್ಲ. ಅದು ಹೌದು, ಅದು ಹೌದು. ವಿಜ್ಞಾನ ಅಂದರೆ ಕೆಲವು ಫಾರ್ಮುಗಳನ್ನ ಕಲಿಯೋದು ಹೌದು, ಆದರೆ ವಿಜ್ಞಾನ ಅಂದರೆ ಅಷ್ಟೇ ಅಲ್ಲ ಅಂದ. ರೈತನೂ ಮಾಡ್ತಾನೆ, ರೈತನೂ ಮಾಡ್ತಾನೆ. ನಮ್ಮ 4 ಹೊಲಕ್ಕೆ ನೀರು ಬರ್ತಾ ಇಲ್ಲ, 4 ಹೊಲಕ್ಕೆ ನೀರು ಬರೋದಕ್ಕೆ ನಾನೇನಾದರೂ ಮಾಡ್ತೀನಿ ಅಂತ ಆ 4 ಹೊಲಕ್ಕೆ ನೀರು ಬರೆಸ್ತಾನಲ್ಲ ರೈತ, ಆತ ಮಾಡೋ ಕೆಲಸ ಅದು ಆಧ್ಯಾತ್ಮ. ಅದ ಆತ ಮಾಡೋ ಕೆಲಸ ಆಧ್ಯಾತ್ಮ. ಅವನೇನು ಕೈ ಕೆಲಸ ಮಾಡಿದ್ರೆ ಅದು ವಿಜ್ಞಾನ. ಅದಕ್ಕೆ MSc ಬೇಕು ಅಂತ ಏನಿಲ್ಲ, PhD ಬೇಕು ಅಂತ ಏನಿಲ್ಲ ಅನ್ನ. ಹಾಗೆ ಶರಣರು ಭಕ್ತಿಯಲ್ಲಿ ಸಮಾಜವನ್ನು ಒಳ ಮಾಡ್ತಾ, ಆ ಭಕ್ತಿಯ ಜೊತೆಗೆ ನಿಧಾನಕ್ಕೆ ಇಡೀ ತಾವು, ಅದರ ಜೊತೆಗೆ ನಿಧಾನಕ್ಕೆ ಸಮಾಜವನ್ನು ಕೂಡ ಕಾಯಕದ ಜೊತೆಗೆ ಒಂದು ಮಾಡ್ತಾ, ಅವ್ರು ಅದೆರಡು ಭಾವದ ಜೊತೆಗೆ ದಾಸೋಹದಲ್ಲಿ ಅವರೆಲ್ಲರನ್ನು ಪ್ರವೃತ್ತ ಮಾಡ್ತಾ ನಿಧಾನಕ್ಕೆ ಇಡೀ ಸಮಾಜವನ್ನು ಅನುಭವದ ಕಡೆಗೆ ತಗೊಂಡೋಗ್ತಾರೆ. ಇಡೀ ಸಮಾಜವನ್ನು ಅನುಭವದ ಕಡೆಗೆ ತಗೊಂಡೋಗ್ತಾರೆ. ಆ ಅನುಭವ ಯಾವುದು ಅಂತ ಕೇಳಿದ್ರೆ ಒಂದು ಸಮರಸ ಸಮಾಜ. ಆ ಸಮರಸ ಸಮಾಜ ಅದು ಅವರ ಆಶಯ ಆಗಿತ್ತು ಅಂತಲೇ. ಸಂಘರ್ಷ ಇಲ್ಲದೆ ಇರ್ತಕ್ಕಂಥ, ಪರಸ್ಪರ ಅನುಕೂಲಿಗಳಾಗಿರ್ತಕ್ಕಂಥ, ಒಬ್ಬರು ಇನ್ನೊಬ್ಬರ ಮೇಲೆ ಕೇವಲ ಸ್ಪರ್ಧೆಯನ್ನು ಮಾತ್ರ ಮಾಡದೇ ಇರ್ತಕ್ಕಂಥ, ಅದರ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಮುಂದೆ ತಗೊಂಡು ಹೋಗ್ತಕ್ಕಂಥ ಒಂದು ಸಮರಸ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಶರಣರು ಮತ್ತು ಶರಣೆಯರು ಎಲ್ಲ ಚೌಕಟ್ಟುಗಳನ್ನ ಮೀರಿ ಕೆಲಸ ಮಾಡ್ತಾರೆ. ಜಾತಿಯ ಚೌಕಟ್ಟನ್ನು ಮೀರ್ತಾರೆ. ನಾನೇ ನಿಮ್ಗೆ ಇಲ್ಲಿರೋಂಥವ್ರಿಗೆ ಯಾರಿಗೂ ಉದಾಹರಣೆ ಹೇಳುವಂಥ ಅವಶ್ಯಕತೆ ಇಲ್ಲ. ನಮಗೆ ಅನುಭವ ಮಂಟಪದಲ್ಲಿ ಬಹುತೇಕ ಹಿಂದೂ ಸಮಾಜದಲ್ಲಿ ಎಷ್ಟು ಜಾತಿ ಇದೆಯೋ ಆ ಎಲ್ಲ ಜಾತಿಯ ಶರಣರು ಮತ್ತು ಶರಣೆಯರು ಸಮಾನ ಗೌರವದ ಜೊತೆಗೆ ಸಮಾನ ಪ್ರಾಜ್ಞತೆಯ ಜೊತೆಗೆ ಭಾಗವಹಿಸ್ತಾರೆ. ಬರೇ ಗೌರವದ ಜೊತೆಗೆ ಭಾಗವಹಿಸಿದ್ರು ಮಾತ್ರ ಅಲ್ಲ, ಆದರೆ ಅವರವ್ರ ಶಬ್ದಗಳಲ್ಲಿ ಅವ್ರು ತಮ್ಮ ಜೀವನದ ಅನುಭವವನ್ನು ಅಲ್ಲಿ ಸಮಾಜಕ್ಕೆ ಯಾವ ರೀತಿ ಉಪಯೋಗಿ ಮಾಡ್ಬೋದು ಅಂತ ಆ ಅನುಭವ ಮಂಟಪದಲ್ಲಿ ಚರ್ಚೆಯನ್ನು ಮಾಡ್ತಾ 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 ಹೋಗ್ತಾರೆ ಅಂತಾರೆ. ಆ ಅನುಭವ ಮಂಟಪದ ಆ ವಾತಾವರಣ, ಲಿಂಗ ಭೇದ ಇಲ್ಲದೆ ಇರ್ತಕ್ಕಂಥ ವಾತಾವರಣ, ಜಾತಿ ಭೇದ ಇಲ್ಲದೆ ಇರ್ತಕ್ಕಂಥ ವಾತಾವರಣ, ಕಾಯಕದ ಮೇಲು ಕೀಲುಗಳ ಅಂತರ ಇಲ್ಲದೆ ಕಾಯಕಕ್ಕೆ ಮಾತ್ರ ಗೌರವ ಕೊಡ್ತಕ್ಕಂಥ ಅಲ್ಲಿನ ವಾತಾವರಣ, ಅದು ಒಂದು ರೀತಿಯಲ್ಲಿ ಭಾಳ ದೊಡ್ಡದಾಗಿರ್ತಕ್ಕಂಥ ಅಮೃತ ಮಂಥನ ಈ 1000 ವರ್ಷಗಳಲ್ಲಿ ನಡೆದಿರ್ತಕ್ಕಂಥದ್ದು. ಈ 1000 ವರ್ಷಗಳಲ್ಲಿ ನಡೆದಿರ್ತಕ್ಕಂಥದ್ದು. ನಾನು ಇದಕ್ಕೆ ಉದಾಹರಣೆ ನಿಮ್ಗೆ ಏನಾದರೂ ಕೊಡಬೇಕು ಅಂತ ಹೇಳಿದ್ರೆ, ನಾನು ಓದಿರೋದು ಸುಮಾರು 2500 ವರ್ಷಗಳ ಹಿಂದೆ ನಮ್ಮ ದೇಶದ ಉತ್ತರ ಪಶ್ಚಿಮದಲ್ಲಿ, ಪಶ್ಚಿಮೋತ್ತರದಲ್ಲಿ, ವಾಯುವ್ಯ ಪ್ರಾಂತಗಳಲ್ಲಿ ಮತ್ತು ಬಿಹಾರದಲ್ಲಿ ಆ ಥರದ ಕೆಲವು ಗಣರಾಜ್ಯಗಳು ಕೆಲವು ಕಡೆ ಇತ್ತು. ಆ ಥರದ ಕೆಲವು ಗಣರಾಜ್ಯಗಳಿತ್ತು. ಆದರೆ ಈ 1000-1200 ವರ್ಷಗಳಲ್ಲಿ ನಮಗೆ ಆ ರೀತಿ ಕೂತು ನಿರ್ಮಲತೆಯಿಂದ, ನಿಸ್ಪೃಹತೆಯಿಂದ ಸ್ವಂತದ ಜೀವನವನ್ನು ವಿಕಾಸ ಮಾಡ್ಕೊಳ್ತಾ, ಸ್ವಂತದ ಜೀವನವನ್ನು ವಿಕಾಸ ಮಾಡ್ಕೊಳ್ತಾ, ಅಲ್ಲಿ ನಡೆಗೆ ನುಡಿಗೆ ಅಂತರ ಇಲ್ಲ. ಹೇಳ್ತಾರೆ, ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ, ಸಾಧ್ಯ ಇಲ್ಲ. ನಡೆ ನುಡಿಯ ನಡುವಿನ ಅಂತರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಏನು ಹೇಳ್ತೀವಿ ಅದನ್ನು ಮಾಡಲೇಬೇಕು. ಇವತ್ತಿನ ವಿಚಾರವಾದಿಗಳು ಅಂತ ಕರೆಸ್ಕೊಳ್ತಕ್ಕಂಥವ್ರನ್ನ ನೀವೇನಾದರೂ ಹತ್ತಿರದಿಂದ ಗಮನಿಸ್ಬಿಟ್ರೆ ಹಗಲೊತ್ತಿನಲ್ಲಿ ಅವ್ರು ಯಾವ ವಾಕ್ಯಗಳನ್ನ ಹೇಳ್ತಾರೋ ಆಚೆ ಈಚೆ ಅವ್ರ ಮನೆಗೆ ಹೋದ್ಮೇಲೆ ಅವ್ರ ಬದುಕನ್ನು ನಾವೇನಾದರೂ ಗಮನಿಸಿದ್ರೆ ಅಲ್ಲಿ ನಮಗೆ ಯುವ ಜನಾಂಗಕ್ಕೆ ಅದನ್ನು ಆದರ್ಶವಾಗಿ ತಗೊಳ್ಬೇಕು ಅನ್ನೋದು ಏನೂ ಸಿಗದೇ ಇಲ್ಲ ಅಂತಲೇ, ಏನೂ ಸಿಗದೇ ಇಲ್ಲ ಅಂತಲೇ. ಆದರೆ ಇಲ್ಲಿ ಶರಣರು ಈ ದೇಶದ ಸಂಸ್ಕೃತಿಯ ಒಂದು ಅಂಶವನ್ನು ಮತ್ತೆ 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 ಹೇಳ್ತಾರೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಈ ಥರ ಯಾವತ್ತೂ ಆಗಬಾರ್ದು. ನಡೆ ಮತ್ತು ನುಡಿ ಅದು ಸಮಾನವಾಗಿರಬೇಕು, ಒಂದು ಇನ್ನೊಂದಕ್ಕೆ ಪೂರಕವಾಗಿರಬೇಕು. ನಾನು ಹೇಗೆ ಮಾಡ್ತೀನೋ ಹಾಗೆ ನೀನು ಮಾಡು ಅಂತಕ್ಕಂಥ ನೈತಿಕತೆ ನಮ್ಮ ಹತ್ರ ಇರುತ್ತಾ? ನೈತಿಕತೆ ನಮ್ಮ ಹತ್ರ ಇರುತ್ತಾ? ಮತ್ತೆ ಹೇಳ್ತೀನಿ, ಲೌಕಿಕ ಉದಾಹರಣೆ ಅಂತ ಅಂದ್ಕೊಳ್ಬೇಡಿ ಒಂದ್ಸಲ, ಅದರ ಅತ್ಯಂತ ಸೂಕ್ತ ಅನ್ನೋ ಕಾರಣಕ್ಕೋಸ್ಕರ ಇನ್ನೊಂದು ಉದಾಹರಣೆ ಹೇಳ್ತೇನೆ. ನಮ್ಮ ಕಾರ್ಯಕರ್ತರ ಒಬ್ಬರ ಮಗಳು ಕಾಲೇಜಿಗೆ ಹೋಗಿದ್ರು. ಎರಡು ಉದಾಹರಣೆ ಹೇಳ್ತೀನಿ ಒಂದ್ಸಲ. ನಮ್ಮ ಕಾರ್ಯಕರ್ತರ ಮಗಳು ಸೆಕೆಂಡ್ PUC ಓದ್ತಾ ಇದ್ರು. ಸೆಕೆಂಡ್ PUC ಓದ್ತಾ ಇದ್ದಂಥ ಕಾಲೇಜ್ನಲ್ಲಿ ಕಾಲೇಜ್ನ ಸಿಲೆಬಸ್ ಎಲ್ಲ ಮುಗ್ದೋಗುತ್ತೆ. ಸಿಲೆಬಸ್ ಎಲ್ಲ ಮುಗ್ದೋದ್ಮೇಲೆ ಹೀಗೆ ಟೀಚರು ಲೆಕ್ಚರರು ಸ್ವಲ್ಪ ರಿವಿಷನ್ನು, ಸ್ವಲ್ಪ ಆನಂದವಾಗಿ ಒಂದಷ್ಟು ಹರಟೆ ಎರಡನ್ನೂ ಒಟ್ಟಿಗೆ ಮಾಡ್ತಾ ಇರ್ತಾರೆ ಒಂದು 15 ದಿನ. ಲೆಕ್ಚರರ್ ಕೇಳ್ತಾರೆ, ನಿಮ್ಮೆಲ್ರಿಗೂ ಬೆಸ್ಟ್ ಫ್ರೆಂಡ್ಸ್ ಇದ್ದಾರಾ ಅಂತ. ಎಲ್ಲರೂ ಹೇಳ್ತಾರೆ, ಹೌದು ನಮಗೆ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ. ಒಂದು 3-4 ಜನ ಆದಮೇಲೆ ನಾನು ಯಾವ ಹೆಣ್ಮಗಳ ವಿಚಾರ ಹೇಳ್ತಾ ಇದ್ದೀನೋ ಆ ಹೆಣ್ಮಗಳ ಸರದಿ ಬರುತ್ತೆ. ಆ ಹೆಣ್ಮಗಳು ಎದ್ದು ನಿಂತ್ಕೊಂಡು ಹೇಳ್ತಾಳೆ, ಸೆಕೆಂಡ್ PUC ಓದ್ತಾ ಇರುವಂಥ ಹೆಣ್ಮಗಳು, ನನಗೆ ನಮ್ಮ ತಾಯಿಯೇ ಬೆಸ್ಟ್ ಫ್ರೆಂಡು ಅಂತ ಹೇಳ್ತಾರೆ. ಲೆಕ್ಚರರು ಕೇಳ್ತಾರೆ, ಅಮ್ಮನ ಹತ್ರ ಎಲ್ಲ ಹೇಳ್ತೀಯ ನೀನು ಅಂತ ಕೇಳ್ತಾರೆ. ಬೆಸ್ಟ್ ಫ್ರೆಂಡ್ ಅಂದರೆ ಹಾಗೆ, ನೀವು ಒಟ್ಟಿಗೆ ಸಿಗರೇಟ್ ಸೇದಬೇಕು, ಒಟ್ಟಿಗೆ ಬಿಡಿಗೂ ಸೇದಬೇಕು, ಒಟ್ಟಿಗೆ ಪಾನ್ ತಿನ್ನಬೇಕು, ಒಟ್ಟಿಗೆ ಕದ್ದು ಸಿನಿಮಾಕ್ಕೆ ಹೋಗಬೇಕು, ಭಾಳ ಬೆಸ್ಟ್ ಫ್ರೆಂಡ್ ಅಂದರೆ ಹಾಗೆ. ಆ ಹೆಣ್ಮಗಳು ಎದ್ದು ನಿಂತ್ಕೊಳ್ತಾಳೆ, 16-17 ವರ್ಷದ ಹೆಣ್ಮಗಳು, ಸ್ವಲ್ಪ ಅಭಿಮಾನನೂ ಮುಂದೆ ಬಂದಿರುತ್ತೆ, ಯಾಕಂದರೆ ಇಷ್ಟೊಂದು ಜನ ನಕ್ಕಿದಾರಲ್ಲ ಅವರು. ಆಕೆ ಒಂದು ವಾಕ್ಯವನ್ನು ಹೇಳ್ತಾಳೆ, ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿಗೆ ನಾನೊಂದು ಲೌಕಿಕದ ಉದಾಹರಣೆ ಕೊಡ್ತೀನಿ. ಪ್ರತ್ಯಕ್ಷ ಒಬ್ಬ ಹೆಣ್ಣುಮಗಳು ತನ್ನ ಕಾಲೇಜ್ನಲ್ಲಿ ಹೇಳಿರ್ತಕ್ಕಂಥ ಉದಾಹರಣೆ ಕೊಡ್ತೀನಿ. ಆಕೆ ಹೇಳ್ತಾಳೆ, ನಾನು ಏನೇನು ಮಾಡ್ತೀನೋ ಅದೆಲ್ಲ ಅಮ್ಮಂಗೆ ಹೇಳ್ತೀನಿ, ಅಮ್ಮಂಗೆ ಹೇಳೋಕ್ಕಾಗೋದನ್ನು ಮಾತ್ರ ಮಾಡ್ತೀನಿ. ಎರಡು ವಾಕ್ಯ ಹೇಳ್ತಾಳೆ. 12ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ 16-17 ವರ್ಷದ ಹೆಣ್ಮಗಳು ಕಾಲೇಜ್ನಲ್ಲಿ ಎದ್ದು ನಿಂತ್ಕೊಂಡು ಕಣ್ಣಲ್ಲಿ ಒಂದು ಎರಡು ಹನಿ ಕಣ್ಣೀರು ಜೊತೆಗೆ ಹೇಳ್ತಾಳೆ, ನಾನು ಏನು ಮಾಡ್ತೀನೋ ಅದೆಲ್ಲವನ್ನೂ ಅಮ್ಮಂಗೆ ಹೇಳ್ತೀನಿ, ನಾನು ಅಮ್ಮನಿಗೆ ಏನು ಹೇಳ್ಬೋದೋ ಅದನ್ನು ಮಾತ್ರ ಮಾಡ್ತೀನಿ. ನನಗೂ ನಮ್ಮೊಬ್ಬರು ಹಿರಿಯರು ಒಂದು 5-6 ವರ್ಷದ ಕೆಳಗೆ ದಿಲ್ಲಿಗೆ ನಾನು ಜವಾಬ್ದಾರಿ ತಗೊಂಡು ಹೋದ್ಮೇಲೆ ಹೇಳಿದ್ರು ಒಂದ್ಸಲ, ಮೊಬೈಲು ತುಂಬ ಅಪಾಯಕಾರಿಯಪ್ಪ ಅಂಥೇಳಿ. ನಾನು ಅವ್ರಿಗೆ ಕೇಳಿದೆ, ಮೊಬೈಲ್ ಇಲ್ಲದೆ ಹೇಗೆ ಬದುಕೋದು ನನಗೆ? 24 ಗಂಟೆ ನಾನು ಟ್ರಾವೆಲಿಂಗಲ್ಲಿ ಇರ್ತೀನಿ, ಲ್ಯಾಂಡ್ಲೈನ್ ಪಕ್ಕದಲ್ಲಿ ಇರೋದಿಲ್ಲ. ಆದರೆ ಅದು ಅಪಾಯಕಾರಿ ಅಂತ ನೆನ್ಪಿಟ್ಕೊಂಡು ನೀನು ಯಾವ ಥರ ಅದನ್ನು ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಯಾವಾಗ ಬೇಕಾದರೂ ಆ ಫೋನನ್ನು ಯಾರ ಕೈಗಾದರೂ ಕೊಟ್ಟು ಹೋಗ್ಬೋದು ಅನ್ನೋಂಗಿರ್ಬೇಕು. ಸ್ವಲ್ಪ ಸ್ಟೇಜ್ ಮೇಲೆ ಬರ್ತೀನಿ, ಒಂಚೂರು ಹೊತ್ತು ಇಟ್ಕೊಂಡಿರಿ ಈ ಬ್ಯಾಂಕ್ ಅಕೌಂಟು ಇಂಥವನ್ನೆಲ್ಲ ಬಿಟ್ಟು ಅಂತ. ಅದಿಲ್ದಿದ್ರು ಗೊತ್ತಾಗಿ ಗೊತ್ತು ಮಾಡ್ತಿದ್ರೆ ಪರವಾಗಿಲ್ಲ, ಅದರಲ್ಲೊಂದು ಥರ. ಆದರೆ ಆ ಹಿರಿಯರು ನನಗೆ ಹೇಳಿದ್ರು, ಮೊಬೈಲ್ ಎಷ್ಟು ಇಟ್ಕೊಂಡಿರಬೇಕು ಅಂತ ಕೇಳಿದ್ರೆ, ಯಾವಾಗ ಬೇಕಾದರೂ ಯಾರ ಕೈಗೆ ಬೇಕಾದರೂ ನಿನ್ನ ಫೋನ್ ಕೊಟ್ಟು ಹೋಗ್ಬೋದು ಅನ್ನುವಷ್ಟು ಮುಕ್ತತೆ ನಿನ್ನ ಹತ್ರ ಇದ್ದರೆ ಮೊಬೈಲ್ ನಿನಗೆ ಲಾಭ ಆಗುತ್ತೆ. ಇಲ್ಲ ಇದನ್ನು ಕೊಡೋಕ್ಕಾಗಲ್ಲ, ಕೊಡಬೇಕಾದ್ರೆ ಸ್ಕ್ರೀನ್ ಲಾಕ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಮೊಬೈಲ್ ನಿನಗೆ ಅಪಾಯಕಾರಿ ಆಗ್ತಾ ಇದೆ.
ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ ಅಂತ ಶರಣರು ಹೇಳಿದಾಗ ಇವೆಲ್ಲವೂ ಇವತ್ತು ಎನ್ನ ನಡೆಯೊಂದು ಪರಿ ನುಡಿಯೊಂದು ಪರಿ ಚರ್ಚೆ ಮಾಡೋದು ಬೇಡವಾ ಅಂತಾನೆ. ಹೀಗೆ ವಚನ ದರ್ಶನ ಯಾವ ಕಾರಣಕ್ಕೂ ಕೂಡ ಇತಿಹಾಸ ಅಲ್ಲ. ಅದು ಇತಿಹಾಸ ಆಗಿರ್ಬೋದು ಅಂತ, ಇತಿಹಾಸ ಆಗಿರ್ಬೋದು, ಇಲ್ಲ ನಾನೇನು ಹೇಳೋದಿಲ್ಲ. ಯಾಕಂದರೆ 12ನೇ ಶತಮಾನ ಅಂದರೆ ಇತಿಹಾಸ ಇವತ್ತಿನ ಲೌಕಿಕದಲ್ಲಿ. ಆದರೆ ಇತಿಹಾಸದ ರೀತಿಯಲ್ಲಿ ನೀವು ಅದನ್ನು ಓದಕ್ಕೆ ಅಂತ ಹೊರಟ್ರೆ ಏನೂ ಲಾಭ ಇಲ್ಲ. ಒಂದಷ್ಟು ಪರೀಕ್ಷೆಯಲ್ಲಿ ಮಾರ್ಕ್ ಸಿಗ್ಬೋದು ಅಷ್ಟೇ, ಒಂದಷ್ಟು ಪರೀಕ್ಷೆಯಲ್ಲಿ ಮಾರ್ಕ್ ಸಿಗ್ಬೋದು ಅಷ್ಟೇ. ಅದು ಸಾರ್ವಕಾಲಿಕವಾಗಿರ್ತಕ್ಕಂಥ ಸತ್ಯಗಳು. ಇನ್ನು ಹತ್ತಾರು ವಚನಗಳನ್ನ ನಾನು ಹೇಳ್ಬೋದು, ಹತ್ತಾರು ವಚನಗಳನ್ನ ಹೇಳ್ಬೋದು. ನಾನು 6ನೇ ವರ್ಷದಿಂದ 7ನೇ ವರ್ಷದಿಂದ ನಾನು ಸಂಘದ ಶಾಖೆಗೆ ಹೋಗ್ತಾ ಬೆಳೆದಿದ್ರಿಂದ ನಮ್ಮ ಶಾಖೆಗಳಲ್ಲಿ ಸರ್ವಜ್ಞನ ತ್ರಿಪದಿ, ಅಣ್ಣ ಬಸವಣ್ಣವ್ರ ವಚನಗಳು, ಅಕ್ಕದ ಮಹಾದೇವಿ ವಚನಗಳು, ನಾನು ಈಗ ಏನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅದೆಲ್ಲವೂ ಬಾಲ್ಯಕಾಲದಲ್ಲಿ ಶಾಖೆಯಲ್ಲಿ ಕಲ್ತಿರ್ತಕ್ಕಂಥ ವಚನಗಳು. ಯಾಕೆ? ಸಾರ್ವಕಾಲಿಕ, ಎಟರ್ನಲ್ ಅದು, ಹಿಂದಿ ಇಂಗ್ಲೀಷ್ನಲ್ಲಿ ಎಟರ್ನಲ್ ಅದು. ಅದು ಪುರಾತನನೂ ಅಲ್ಲ, ನೂತನನೂ ಅಲ್ಲ, ಅದು ಚಿರಂತನ ಅದು. ಸಾರ್ವಕಾಲಿಕವಾಗಿರ್ತಕ್ಕಂಥ ಮೌಲ್ಯಗಳನ್ನ ನಮ್ಮ ಎದುರಿಗೆ ಇಡ್ತಾ ಇರ್ತಕ್ಕಂಥ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಜೀವನ ಕಾವ್ಯಗಳ ಬಗ್ಗೆ ಇವತ್ತೊಂದು ಪುಸ್ತಕ ಪ್ರಕಟ ಆಗಿದೆ. ನಾನು ಬರೀ ಒಂದು ದೃಶ್ಯ ಕಾವ್ಯ, ಆ ಕಾವ್ಯ, ಈ ಕಾವ್ಯ ಅಂತ ಹೇಳಲಿಕ್ಕೆ ನಾನು ಬಯಸೋದೇ ಇಲ್ಲ. ನಾನು ಒಂದು ಜೀವನ ಕಾವ್ಯ, ಯಾಕಂದರೆ ಅವ್ರು ಏನು ಶಬ್ದಗಳಲ್ಲಿ ಬರೆದಿದ್ದಾರೋ, ಅವ್ರು ಏನಾಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರೋ ಅದನ್ನು ಬರೆದ್ರು, ಅಥವಾ ಸಾಧನೆ ಮಾಡ್ತಾ ಮಾಡ್ತಾ ಏನಾಗಿದ್ದಾರೋ ಅದನ್ನು ಬರೆದ್ರು ಅವರು. ಅವ್ರು ಯಾರಿಗೂ ಬೋಧನೆ ಮಾಡಲಿಲ್ಲ, ಅವ್ರು ಯಾರಿಗೂ ಬೋಧನೆ ಮಾಡಲಿಲ್ಲ. ಅವ್ರು ಏನು ಬರೆದ್ರೋ ಅದು ತಾವು ಪ್ರಯತ್ನ ಮಾಡ್ತಾ ಆ ದಾರಿಯಲ್ಲಿ ಅವ್ರು ನಡೀತಾ ಇದ್ರು, ಅಥವಾ ಅವರು ಪ್ರಯತ್ನ ಮಾಡಿ ಯಾವುದನ್ನು ಸಾಧನೆ ಮಾಡಿಕೊಂಡಿದ್ರೋ ಅದನ್ನು ಅವ್ರ ನಿಧಾನಕ್ಕೆ ಆ ಪದ್ಯಗಳಲ್ಲಿ ಬರೆದ್ರು. ಅವರು ಬೇರೆ ಬೇರೆ ಕನ್ನಡದಲ್ಲಿ ಬರೆದ್ರು, ಯಾವ್ಯಾವ ಭಾಗದಿಂದ ಬಂದಿದ್ರೋ ಆಯಾಯ ಭಾಗದಿಂದ ಬರೆದ್ರು, ಆ ಕನ್ನಡದಲ್ಲಿ ಬರೆದ್ರು. ಎಷ್ಟೆಷ್ಟು ಓದಿದ್ರೋ ಅಷ್ಟಷ್ಟು ವ್ಯಾಕರಣವನ್ನು ಉಪಯೋಗಿಸ್ಕೊಂಡು ಬರೆದ್ರು ಅಂತಾನೆ. ತುಂಬ ಓದದೇ ಇರೋರು ವ್ಯಾಕರಣದ ಬಗ್ಗೆ ಗಮನನೇ ಕೊಡಲಿಲ್ಲ. ಹಾಗಾಗಿ ಇತ್ತೀಚಿನ ಕಾವ್ಯಗಳಲ್ಲಿ ಉಪಯೋಗಕ್ಕೆ ಕಾಣದೇ ಇರತಕ್ಕಂಥ ಅನೇಕ ಅಕ್ಷರಗಳು ನಮಗೆ ವಚನಗಳಲ್ಲಿ ವಿಪುಲವಾಗಿ ಕಾಣ್ತಾವೆ ನಮಗೆ. ಯಾಕಂದರೆ ಅವ್ರು ವ್ಯಾಕರಣದ ಗೋಜಿಗೆ ಹೋಗಲಿಲ್ಲ, ಭಾವನೆ ಮತ್ತು ಕಾಯಕದ ಅನುಭವದಲ್ಲಿ ಅವರು ಅದನ್ನು ಬರೀತಾ ಹೋದರು ಅಂತಾನೆ. ಇವತ್ತು ಆ ವಚನಗಳ ಬಗ್ಗೆ ಇವತ್ತು ಆಗಲೇ ಪೂರಕ ವಿಷಯವನ್ನು ಹೇಳ್ತಾ ಇದ್ದಂಥವ್ರು ಅನೇಕ ಚೌಕಟ್ಟುಗಳಿಗೆ ಸಿಲುಕಿಸುವಂಥ ಪ್ರಯತ್ನ ನಡೀತಾ ಇದೆ. ಎಲ್ಲ ವಿಷಯಕ್ಕೂ ಒಂದು ಚೌಕಟ್ಟಿದೆ. ಅವ್ರ ಚೌಕಟ್ಟು ಇಲ್ಲ ಅಂದ್ರೆ ಒಂದು ಸಣ್ಣ ಡಿಫರೆನ್ಸ್ ಹೇಳ್ತೀನಿ, ಒಂದು ಚೌಕಟ್ಟು ಇರುತ್ತೆ. ಆದರೆ ಆ ಚೌಕಟ್ಟು ವಿಶಾಲವಾಗಿರುತ್ತೆ ಅಂತ, ಆ ಚೌಕಟ್ಟು ವಿಶಾಲವಾಗಿರುತ್ತೆ ಅಂತ. ಇವತ್ತು ನಮ್ಮ ದೇಶದಲ್ಲಿ ಈ ಥರದ ಎಲ್ಲ ಸಾಧಕರನ್ನು ಪ್ರಯತ್ನಪೂರ್ವಕವಾಗಿ, ಸಾಧಕರು ಮಾತ್ರ ಅಲ್ಲ, ಸಾಧಕರ ವಿಚಾರಗಳನ್ನು ಕೂಡ ಒಂದು ಚೌಕಟ್ಟಿನ ಒಳಗಡೆ ಸಿಲುಕಿಸಬೇಕು ಅಂತಕ್ಕಂಥ ಪ್ರಯತ್ನ ಅನೇಕ ವರ್ಷಗಳಿಂದ ನಡೀತಾ ಇದೆ ಅಂತಲೇ. ಚೌಕಟ್ಟನ್ನು ಯಾರು ಮೀರಿದ್ರೋ ಅವರವರ ಕಾಲದಲ್ಲಿ ಯಶಸ್ವಿಯಾಗಿ ಮೀರಿದ್ರ, ಚೌಕಟ್ಟಿನ ಆಚೆಯ ಕಲ್ಪನೆಗಳಿಗೆ ಅಕ್ಷರ ರೂಪವನ್ನು ಕೊಟ್ಟರು, ಚೌಕಟ್ಟಿನ ಆಚೆಯ ಬದುಕಿಗೋಸ್ಕರ ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ರ ಅಂಥವ್ರನ್ನ ನಾವು ಆ ಚೌಕಟ್ಟಿನೊಳಗೆ ಭದ್ರವಾಗಿ ಸಿಲುಕಿಸುವಂಥ ಪ್ರಯತ್ನವನ್ನು ಕೆಲವರು ಮಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳಿದೆ, ಇಂಥವ್ರು ಎಲ್ಲ ಕಾಲದಲ್ಲೂ ಇರ್ತಾರೆ, ಇಂಥವ್ರು ಎಲ್ಲ ಕಾಲದಲ್ಲೂ ಇರ್ತಾರೆ. ಏನಪ್ಪ ಇವ್ರು ಇದ್ದಾರೆ ಅಂತ ನೀವು ಅಂದ್ಕೊಂಡ್ರೆ ಒಂದ್ಸಲಿ ಅದು ನಮ್ಮ ಮೂರ್ಖತನ. ಇಂಥವ್ರು ಎಲ್ಲ ಕಾಲದಲ್ಲೂ ಇರ್ತಾರೆ. ರಾಮಾಯಣ ಅಂತ ಹೇಳಿದ್ರೆ ನಿಮಗೆ ಶೂರ್ಪಣಖಿ ಬರಲೇಬೇಕು, ರೂಪದ ಕಾರಣಕ್ಕಲ್ಲ, ಗುಣದ ಕಾರಣಕ್ಕೆ. ಮಹಾಭಾರತ ಅಂತ ನೀವು ಹೇಳ್ತಾ ಇದ್ರೆ ಶಕುನಿ ಅನ್ನುವಂಥ ಮನುಷ್ಯ ಕ್ಯಾರೆಕ್ಟರ್ ಬಂದೇ ಬರ್ತಾನೆ ಅದರಲ್ಲಿ. ಯಾಕಂದರೆ ಜಗತ್ತು ಯಾವಾಗಲೂ ಬರೀ ಬಿಳಿ ಇರೋದಿಲ್ಲ ಅನ್ನ, ಬರೀ ಬಿಳಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ. ಹಾಗೆ ಈ ಥರ ತಿರುಗಿಸುವಂಥ ಪ್ರಯತ್ನಗಳು ನಡೀತಾನೇ ಇರ್ತವೆ, ಏನು ಚಿಂತೆ ಇಲ್ಲ. ಯಾಕಂದರೆ ಈ ಥರದ ಪುಸ್ತಕಗಳು ಹೊರಗೆ ಬರ್ತಾನೇ ಇರ್ತವೆ, ಹೊರಗೆ ಬರ್ತಾನೇ ಇರ್ತವೆ. ಹಾಗೆ ಆ ಪುಸ್ತಕದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅಷ್ಟೇನು ಪುಸ್ತಕದ ಬಗ್ಗೆ ಭಾಳ ಆಸಕ್ತಿ ಇಲ್ಲದೆ ಇರ್ತಕ್ಕಂಥ ಕೆಲವರನ್ನು ಸೇರಿಸಿಯೂ ತುಂಬ ಜನ ಇವತ್ತು ಬಂದಿದ್ದೀವಿ ಅಂತಲೇ ಒಪ್ಪದೇ ಇರ್ಬೋದು. 100ಕ್ಕೆ 100ರಷ್ಟು ಸ್ವಾತಂತ್ರ್ಯ ಇದೆ, 100ಕ್ಕೆ 100ರಷ್ಟು ಸ್ವಾತಂತ್ರ್ಯ ಇದೆ ಇದರಲ್ಲಿ ಒಪ್ಪದೇ ಇರೋದನ್ನು. ಎಲ್ಲವನ್ನು ನಾವು ಹೇಳಿದ್ದನ್ನು ಒಪ್ಪಲೇಬೇಕು ಅಂತ ಹೇಳೋಕ್ಕೆ ನಾವೇನು ಡಿಕ್ಟೇಟರ್ಗಳಲ್ಲ, ಏಕಚಕ್ರಾಧಿಪತಿಗಳಲ್ಲ, ಇದು ನಮ್ದು ಆಶಯ ಇದು. ಆದರೆ ಈ ಕಾರಣಕ್ಕೆ ಇವತ್ತಿನ ಭಾಷೆಯಲ್ಲಿ ಅವತ್ತಿನ ಆಶಯಕ್ಕನುಗುಣವಾಗಿ ಒಂದಷ್ಟು ಒಳ್ಳೆ ಚರ್ಚೆ ನಡಿಬೇಕು. ಅವತ್ತಿನ ಮೌಲ್ಯಗಳು ಇವತ್ತಿಗೂ ಕೂಡ ನಾನು ಆರಂಭದಲ್ಲೇ ಹೇಳಿದಾಗೆ ಕಳಬೇಡ, ಕೊಲಬೇಡ, ಹುತಿಯ ನುಡಿಯಲು ಬೇಡ, ಅವತ್ತಿನ ಆಶಯಗಳು ಇವತ್ತು ಮಾತ್ರ ಅಲ್ಲ, ಇನ್ನು ಹತ್ತಾರು ಸಾವಿರ ವರ್ಷಗಳು ಹೋದ ನಂತರವೂ ಕೂಡ ಭಾರತದಂಥ ಸಮಾಜದಲ್ಲಿ ಸಾರ್ವಕಾಲಿಕವಾಗಿರ್ತಕ್ಕಂಥ ಸತ್ಯಗಳು. ಹಾಗಾಗಿ ಹೊಸ ಶಬ್ದಗಳ ಜೊತೆಗೆ, ಹೊಸ ಉದಾಹರಣೆಗಳ ಜೊತೆಗೆ ನಮ್ಮ ಮುಂದಿನ ಪೀಳಿಗೆಯ ಮಧ್ಯದಲ್ಲಿ ಅವೆಲ್ಲವೂ ಪ್ರಸ್ತಾಪ ಆಗಬೇಕು ಅನ್ನುವಂಥ ಆಶಯದ ಜೊತೆಗೆ ಪ್ರಜ್ಞಾಪ್ರವಾಹ ಮತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಇವರಿಬ್ಬರು ಪೂಜ್ಯ ಶ್ರೀಗಳ ಆಶೀರ್ವಾದದ ಜೊತೆಗೆ ಅನೇಕ ಸಾಧು ಸಂತರ, ಅನೇಕ ಶರಣರ ಸಹಕಾರದ ಜೊತೆಗೆ ಈ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕ ಇವತ್ತು ಬಿಡುಗಡೆ ಆಗ್ತಾ ಇದೆ. ಈ ಪುಸ್ತಕದ ಬಿಡುಗಡೆಯ ಆಶಯ ಭಾಷಣವನ್ನು ಮಾಡತಕ್ಕಂಥ ಭಾಗ್ಯ ನಿಮ್ಮಂಥವ್ರ ಎದುರಿಗೆ ನನಗೂ ಕೂಡ ಸಿಕ್ಕಿದೆ ಅಂತಕ್ಕಂಥದ್ದು ನಾನು ಅಂದ್ಕೊಳ್ತೀನಿ. ನಂದು ಒಂದು ಜೀವನದ ಸೌಭಾಗ್ಯ ಅಂತ. ಪುಸ್ತಕದ ಕಡೆಯಲ್ಲಿ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಯಾರನ್ನ ದಿನದ 24 ಗಂಟೆ ವರ್ಷದ 365 ದಿನ ಬದುಕಿದ್ದಷ್ಟು ದಿನ ನೆನೆಸ್ಕೊಂಡ್ರು ಕೂಡ ಎಂದೂ ಬತ್ತದಂದ ಒಂದು ಆಧ್ಯಾತ್ಮಿಕ ಹೊರತೆಯೋ ಅವ್ರು ಹೇಳಿರ್ತಕ್ಕಂಥ ವಾಕ್ಯ ನಿಮ್ಮೆಲ್ಲರೂ ನಿಮ್ಮಲ್ಲಿ ಅನೇಕರು ಓದಿರ್ತಕ್ಕಂಥ ವಾಕ್ಯ. ಆದರೆ ಪುಸ್ತಕ ಕೈಯಲ್ಲಿ ಹಿಡ್ಕೊಂಡಾಗೆಲ್ಲ ಕಳೆದ ಒಂದು 10-12 ದಿವಸದಿಂದ ಮೊದಲು ಈ ವಾಕ್ಯ ಓದಬೇಕು ಅಂತ ಅನಿಸುತ್ತೆ. ಹಾಗೆ ನನಗೆ ತುಂಬ ಅನ್ನಿಸ್ತಾ ಇದೆ. ಹಾಗಾಗಿ ನಿಮ್ಮ ಎದುರಿಗೆ ಇದನ್ನು ಓದುವಂಥ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ಇದು ಓದೇ ಇದ್ದೀರ ಅನೇಕರು. ವಚನಗಳು ಸುಳ್ಳುನುಡಿಗಳು, ದೇವನತ್ತ ಸಾಗುವ ಶಬ್ದ ಸೋಪಾನಗಳು. ಹಾಗಾದರೆ ಇದರಲ್ಲಿ ಭಕ್ತಿ ಇಲ್ಲ ಅಂದರೆ ಹೇಗೆ? ದೇವನತ್ತ ಸಾಗುವ ಶಬ್ದ ಸೋಪಾನಗಳು, ಅನುಭವಾಮೃತದ ಬಿಂದುಗಳು, ಮಾಯಾ ಮೋಹಾಂಧಕಾರ ಚದುರಿಸುವ ಜ್ಞಾನ ಕಿರಣಗಳು. ಅಲ್ಲಿ ತುಂಬಿ ನಿಂದುದು ಸತ್ಯ, ಜ್ಞಾನ, ಆನಂದ. ಅವನ್ನು ಓದಬೇಕು, ಅದನ್ನು ಕೇಳಬೇಕು, ಹೃದಯಾರೆ ಹಾಡಬೇಕು. ವಚನ ಗಾಯನ ನಡೀತಿತ್ತು, ಹೃದಯಾರೆ ಹಾಡಬೇಕು. ಮನಸ್ಸು ನಿರ್ಮಲ ನಿಶ್ಚಿಂತವಾಗುತ್ತದೆ, ಶಬ್ದ ಮುಗ್ಧ ಸ್ಥಿತಿಯು ಸಮನಿಸುತ್ತದೆ. ಅಲ್ಲೇ ಶಿವಾನುಭವ, ಅದೇ ಶಿವಯೋಗ. ಈ ಶಿವಶರಣರ ಅಪರೂಪದ ಅನುಭವವು ವಚನಗಳಲ್ಲಿ ಸೂರೆಗೊಂಡಿದೆ. ಆಳಕ್ಕೆ ಆಳ, ವಿಸ್ತಾರಕ್ಕೆ ವಿಸ್ತಾರ, ಎತ್ತರಕ್ಕೆ ಎತ್ತರ. ಈ ಮಾತುಗಳ ಜೊತೆಗೆ ಅವರು ವಚನಗಳನ್ನ ಅವ್ರು ವರ್ಣಿಸ್ತಾರೆ. ಆ ಥರದೊಂದು ಸಾರ್ವಕಾಲಿಕವಾಗಿರ್ತಕ್ಕಂಥ ವಚನದ ಒಟ್ಟು ಸಾರಕ್ಕೆ ಇವತ್ತಿನ ದಿನ ಬೇಕಾಗಿರ್ತಕ್ಕಂಥ ಚರ್ಚೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನ 19 ಲೇಖಕರ ಸಹಯೋಗದ ಜೊತೆಗೆ ಪೂಜ್ಯ ಶ್ರೀಗಳ ಗೌರವ ಸಂಪಾದಕತ್ವದಲ್ಲಿ ನಮ್ಮ ಯುವ ಕಾರ್ಯಕರ್ತರ 4 ಜನ ಅತ್ಯಂತ ಸದುದ್ದೇಶದಿಂದ ಮಾಡಿದ್ದಾರೆ, ಅತ್ಯಂತ ಸದುದ್ದೇಶದಿಂದ ಮಾಡ್ತಾರೆ. ಈಗಾಗ ನಾನು ಕಡೆಯಲ್ಲಿ ಹೇಳ್ತೀನಿ ಒಂದ್ಸಲ, ಮತ್ತು ಅಂಡರ್ಲೈನ್ ಮಾಡಿ ಅದೇ ಸಂಘಟನೆಗೆ ಸೇರಿರ್ತಕ್ಕಂಥ ಇನ್ನೊಂದು ಸಂಘಟನೆ ಕಾರ್ಯಕರ್ತನಾಗಿ ನಾನು ಹೇಳ್ತೀನಿ, ಇದರಲ್ಲಿ ಹೇಳಿರೋದೆಲ್ಲ ಸರಿ ಅಂತಕ್ಕಂಥ ಒಂದು ಎಳ್ಳಷ್ಟು ಅಹಂಕಾರ ನಮ್ಮ ಹತ್ರ ಇಲ್ಲ. ಇದರಲ್ಲಿ ಹೇಳಿರೋದೆಲ್ಲ ಸರಿ ಅಂತಕ್ಕಂಥ ಒಂದು ಎಳ್ಳಷ್ಟು ಅಹಂಕಾರ ನಮ್ಮ ಹತ್ರ ಇಲ್ಲ. ಆದರೆ ಸರಿ ಅಲ್ಲ ಅಂತ ಹೇಳಬೇಕು ಅಂತ ಹೇಳಿದ್ರೆ ಚೌಕಟ್ಟಿಂದ ಹೊರಗೆ ಬಂದು ಚರ್ಚೆ ಮಾಡಬೇಕು. ಸರಿ ಅಲ್ಲ ಅಂತ ಹೇಳ್ಬೇಕಂದ್ರೆ ನೀವು ಯಾವುದೋ ಒಂದು ಚೌಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀರಲ್ಲ, ಆ ಚೌಕಟ್ಟಿಂದ ಹೊರಗಡೆ ಬಂದು ಚರ್ಚೆ ಮಾಡಬೇಕು. ಸರಿ ಅಲ್ಲ ಅಂತ ಹೇಳಿದ್ರೆ ಮುಂದಿನ ಸಂಪುಟದಲ್ಲಿ ಆ ವಾಕ್ಯ ಇರೋದೇ ಇಲ್ಲ. ಯಾಕಂದರೆ ನಾವು ವಾಕ್ಯಕ್ಕೆ ಕಟ್ಟು ಬಿದ್ದವರಲ್ಲ, ನಾವು ಮೌಲ್ಯಕ್ಕೆ ಕಟ್ಟು ಬಿದ್ದವರು, ವಚನಕ್ಕೆ ಕಟ್ಟು ಬಿದ್ದವರು, ಶರಣರು ಮತ್ತು ಶರಣೆಯರ ಜೀವನಕ್ಕೆ ಕಟ್ಟು ಬಿದ್ದವರು, ಅವ್ರ ಜೀವನ ಮೌಲ್ಯಗಳಿಗೆ ಕಟ್ಟು ಬಿದ್ದವರು. ಈ ಪುಸ್ತಕದ ಯಾವ ವಾಕ್ಯಕ್ಕೂ ನಾವು ಕಟ್ಟು ಬಿದ್ದವರಲ್ಲ ಒಂದ್ಸಲ. ಆದರೆ ಆ ವಿಮರ್ಶೆ ಜೀವನ ಮೌಲ್ಯಕ್ಕನುಗುಣವಾಗಿ, ಆ ಕಾಲದ ಸಂಸ್ಕೃತಿಗೆ ಅನುಗುಣವಾಗಿ ಶರಣರು ಶರಣೆಯರು ಯಾವ ಜೀವನ ಕ್ರಮ ಈ ದೇಶದಲ್ಲಿ, ಈ ಮಣ್ಣಲ್ಲಿ, ಈ ಭಾಗದಲ್ಲಿ ಸಾವಿರಾರು ವರ್ಷಗಳ ಕಾಲ ಇರಬೇಕು ಅಂತ ಬಯಸಿದ್ರು, ಆ ಒಂದು ಹಿನ್ನೆಲೆಯಲ್ಲಿ ನಾವು ಚರ್ಚೆ ಮಾಡಬೇಕು ಅಂತ ಮಾತ್ರ ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡ್ತಾ, ಇವತ್ತು ನಿಮ್ಮೆದುರಿಗೆ 4 ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯ ಶ್ರೀಗಳಿಗೂ, ಶರಣಬಸವ ವಿಶ್ವವಿದ್ಯಾನಿಲಯಕ್ಕೂ, ಪ್ರಜ್ಞಾ ಪ್ರವಾಹ ಮತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕಾರ್ಯಕರ್ತರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಮತ್ತೊಂದ್ಸಲಿ ಗುಲ್ಬರ್ಗ ಪರಿಸರದ ಎಲ್ಲ ಶರಣ ಶರಣೆಯರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ನನ್ನ ಮಾತನ್ನು ಮುಕ್ತಾಯ.